ಜೋಡಿಸಿದಂಥ ಮಹನೀಯರನ್ನ ಸ್ಮರಣೆ ಮಾಡಿ ಗೀತೆಗೆ ಗೌರವವನ್ನು ಸಲ್ಲಿಸಬೇಕಾಗಿ ವಿನಮ್ರ ಮನವಿ. ಪ್ರೀತಿಯ ವಂದನೆ.
ಎಲ್ಲರಿಗೂ ನಮಸ್ಕಾರ. ಸರ್ಕಾರ ಬರೆದಿದೆ ಅಂತ ಹೇಳಿ ನಾನು ಭಾವಿಸ್ತೇನೆ. narayanaguru ಅವರು ಕೇರಳದಲ್ಲಿ ಬಹುಪಾಲು. ಇಂದಿನ ನಮ್ಮ ಕಾರ್ಯಕ್ರಮದ ಘನ ಉಪಸ್ಥಿತಿಯಲ್ಲಿರುವಂತಹ ಮಾನ್ಯರಾದಂತಹ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಹೊಸ
ಪ್ರೀತಿ ಮತ್ತು ಗೌರವದೊಂದಿಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ಬ್ರಹ್ಮಶ್ರೀ ನಾರಾಯಣ ಗುರು ಜಯಂತಿಯನ್ನು ಆಚರಣೆ ಮಾಡಲಿಕ್ಕೆ ಅತ್ಯಂತ ಪ್ರೀತಿಯಿಂದ ಒಪ್ಪಿಗೆಯನ್ನು ನೀಡಿದಂತಹ ಇದಕ್ಕೆ ಆಶ್ರಮಗಳನ್ನು ಕಟ್ಟಿ ಮಹಾ ಮೆರೆದು ಹೋದಂಥ ಸಾಧಕರು, ಸಮಾಜಕ್ಕೆ ಮಹತ್ಕಾರರು ಬ್ರಹ್ಮಶ್ರೀ ಶ್ರೀ ನಾರಾಯಣ ಗುರುಗಳು.
ಹಾಗೂ ಇಲ್ಲಿ ನಿಂತಿರುವಂತಹ ಎಲ್ಲ.
ಬ್ರಹ್ಮಶ್ರೀ ನಾರಾಯಣ ಗುರು ಅವರ ಜಯಂತಿಯನ್ನು ನಮ್ಮ ಸರ್ಕಾರ, ಕರ್ನಾಟಕ ಸರ್ಕಾರ ಪ್ರಪ್ರಥಮವಾಗಿ ಇಲ್ಲಿ ಆಚರಿಸ್ತಕ್ಕಂಥದ್ದನ್ನು ಬಹಳ ಸಂತೋಷದಿಂದ ಇದನ್ನು ಸ್ವಾಗತ ಮಾಡಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ. ಈ ಕಾರ್ಯಕ್ರಮದಲ್ಲಿ ಉದ್ಘಾಟನೆಗಾಗಿ ಆಗಮಿಸಿರ್ತಕ್ಕಂಥ ಕರ್ನಾಟಕದ ಮುಖ್ಯಮಂತ್ರಿಗಳಾದ siddaramaiah ನವರೇ ಹಾಗೂ ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ ಉಮಾಶ್ರೀ ಅವರೇ, ಕನ್ನಡ ಹಾಗೂ ಸಂಸ್ಕೃತಿ, ಮಹಿಳಾ ಮತ್ತು ಮಕ್ಕಳ ಇಲಾಖೆಯ ಸಚಿವರು,
ಇದನ್ನ ಕಾರ್ಯಕ್ರಮಗಳು ಹಮ್ಮಿಕೋಬೇಕಾದ್ರೆ ಅದಕ್ಕೆ ಬೇರೆ ಬೇರೆ ತೊಡಕುಗಳು ಖಂಡಿತ ಇದೆ. ಅದನ್ನ ಈ ಸರಿ ಈ ವರ್ಷಕ್ಕೆ ಮಾಡಬೇಕಾದ್ರೆ ಹಣಕಾಸನ್ನು ಒದಗಿಸಬೇಕಾದ್ರೆ ಅದಕ್ಕೆ ಒಂದು ಸೂಚನೆ ಏನು ಕೊಟ್ಟರು.
ಘನ ಸರ್ಕಾರದ ಜನಪ್ರಿಯ ಮುಖ್ಯಮಂತ್ರಿಗಳು, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದ ಸನ್ಮಾನ್ಯ siddaramaiah ನವರೇ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರು ಸಹೋದರಿಯಾದ ಶ್ರೀಮತಿ ಉಮಾಶ್ರೀ ಅವರೇ, ಈಗ ತಾನೇ ಬಹಳ ಸವಿಸ್ತರವಾಗಿ ಮಾತನಾಡಿದ ಮಿತ್ರರಾದ ರಮಾನಾಥ್ ರೈ ಅವರೇ, ಜೆ.ಪಿ. ನಾರಾಯಣಸ್ವಾಮಿ ಅವರೇ.